ನಮಸ್ತೆ ಸ್ನೇಹಿತರೆ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟತುಂಗ ಗ್ರಾಮದಲ್ಲಿ ಪಕ್ಕ ಹಿರಿಮಳಲಿ ಲೋಕೇಶ್ ರಾಜ ಅರಸ್ ಎಂಬುವರಿಗೆ ಕೇರ್ನಾರ VR organic nursery farm ವತಿಯಿಂದ ಬಾಳೆ ಗಿಡಗಳನ್ನು ಕೊಟ್ಟಿದ್ದು, ಉತ್ತಮ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟ ನಂತರ ಇಳುವರಿ ತುಂಬ ಅದ್ಭುತವಾಗಿ ಬರ್ತಾಯಿದೆ. ಕಂಬ, ಪ್ರತಿಯೊಂದು ಗಿಡದ ಕಂಬ ನೋಡಿ, ಸುಮಾರು 3 ಅಡಿ ಸೈಜು ಬರ್ತಾಯಿದೆ ಹೈಟು. ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಇದಕ್ಕೆ ನಾವು ಯಾವ ರೀತಿ ಗೊಬ್ಬರಗಳನ್ನು ಹೇಳಿದೋ, ಸಾವಯವ ಗೊಬ್ಬರಗಳನ್ನ ಹೇಳಿದ್ದೆ, ಸಾವಯವ ಗೊಬ್ಬರಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ತುಂಬ ಅದ್ಭುತವಾಗಿ ಬಂದಿದಂಥ ತೋಟ. ಸರ್ ಬಂದೆ, ಅಲ್ಲಿ ಬರ್ಬೇಕಾ?
ಇವೆಲ್ಲ ಎಲ್ಲ ಕಾಣ್ತಿರೋದು ನೈಟ್ರೋಜನ್.
ಅದೇ ನೈಟ್ರೋಜನ್ ಸ್ವಲ್ಪ ಡಿಫಿಷಿಯನ್ಸಿ ಇದೆ.
ಇವೆಲ್ಲ ಹಿಂಗೆ ಮುರ್ಕೊಂಡ್ ಬಿದ್ಮೇಲೆ ಎಲ್ಲ ಕಾಯ್ದಾವ ಸರ್. ಇವೆಲ್ಲ ಎಲ್ಲ ಮುರ್ಕೊಂಡ್ ಬಿದ್ದಾವಲ್ಲ, ಇಲ್ಲಿಂದ ಊಟ ಸಪ್ಲೈ ಆಗಲ್ವಲ್ಲ, ಅವಾಗಿಂದ ಎಲ್ಲ ಮುರಿದೇ ಇರೋವು ಎಲ್ಲೋ ಆಗಿಲ್ಲ. ಎಲೆಗಳು ಯಾವ ಕಟ್ಟಾಗಿಲ್ಲ, ಎಲ್ಲೋ ಆಗಿಲ್ಲ.
ನೋಡಿ ಸ್ನೇಹಿತರೆ, ಇದು ಪೂರ್ತಿ ತೋಟ, ಪೂರ್ತಿ ತೋಟ ನೋಡಿ, ಗೊನೆಗಳನ್ನು ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿ ಬಂದಿದೆ.